ಲಂಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನ್ ಬರ್ತಿನ್ನ ಕರ್ದರ ವಾಚನ್ಯ, ಚಾಚುನ್ ಬರ್ತಿನ್ನ ಕರ್ದರ ವಾಚನ್ಯ. ಓ ಬಂದಿಗೆಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗ ಮತ್ತೆ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ಮತ್ತೆ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನ್ ಬರ್ತಿನ್ನ ಕರ್ದರ ವಾಚನ್ಯ, ಚಾಚುನ್ ಬರ್ತಿನ್ನ ಕರ್ದರ ವಾಚನ್ಯ. ನೀ ಬಂದಿಗೆಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗ ಮತ್ತೆ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ಮತ್ತೆ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಮುಂದೆ ಬಂದ್ರ ಮುಂದೆ ಹತ್ತಿ ಹೊಳ್ಳಿ ನೋಡ್ದಂಗ, ನೀ ಹಂಗ ಹೋದ್ರ ನಂಗ ಎದೆಗೆ ಬೀಡ ಬಿಡ್ದಂಗ. ಹೋಗು ಮುಂದ ಒತ್ತಡಗತಿ ಎಂದ ಹೊಡ್ದಂಗ, ನೀ ಹೊಳ್ಳಿ ನೋಡ್ರ ಅಂಗ ದೋಸ್ತನ ನಾಯಿ ಕುಡ್ದಂಗ. ಹಳ್ಳಿ ಹುಡುಗನ ಹಾಟಗತಿ ಲಾವಣ್ಯ, ಈ ಮಿಶಿ ಮಾಮನ ಮನಸಗತಿ ಲಾವಣ್ಯ. ನನ್ನ ತಕ್ಕಿಗೆ ಬಂದ ಯಾವಾಗಲೂ ಲಾವಣ್ಯ ಲಾವಣ್ಯ. ಲಂಗದವನ ಮತ್ತೆ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಲಾ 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 ಲಾ.
ಮೇಡಮ್ ಅವ್ರ, ಈ ಈ ಈ- ಈ- ಈ ಡ್ಯಾನ್ಸ್ ನೀವು ಮಾಡೋಣ್ರಿ.
ಹೇಳ್ರಿ, ಯಾಕ್ರಿ ಏನಾಯ್ತ?
ನೀವು ಬರೇ ಮೂರ ಸಲ ಕೈ ಹಿಡಿದ್ರಿ, ನಂದು ಭಾಳ ಸಲ ಕೈ ಹಿಡಿಬೇಕಲ್ಲ ನೀವು.
ಕೈ ಎಟ್ಟ ಯಾಕ್ರಿ?
ಹಾ.
ನಿಮ್ಮ ನೋಡಿದ್ರೆ ನನಗೆ ಇಂಥ ಥಂಡಿ ಒಳಗೆ ಒಟ್ಟು ತಪ್ಕೋಬೇಕು ಆಸೆ ಆಗ್ಬಿಟ್ಟೈತಿ.
ಅಪ್ಪ.
ಬಾ.
ಅಪ್ಪಗಳ್ದ.
ಆ.
ಯಾರಿಗುಂಟು ಯಾರಿಗಿಲ್ಲಿ ಬಾಯ್.
ಬಾ ಬಾ ಬಾ.
ತಲೆಯ ಮೇಲೆ ಖಾಲಿ ಖಾಲಿ ನೀ ಬದಿಯಲ್ಲಿ ಇದ್ದರು ಅಲ್ಲಿಗೆ ನಿಲ್ಲದೆ ಉದುರಿ ಹೋದೆಯ ನೀ ಕೊನೆಗೆ.
ಹಾ.
ನಾನಲ್ಲ, ದೇಶದ ಮಾಲೀಕ ನಾನಲ್ಲ, ಬೋಳ್ತಲೆ ಮಾಲೀಕ ನಾನಲ್ಲ.
ನೀ ಯಾಕಲ್ಲೋ ಟಕಳೆ
ಕೂದಲದಾವೇನ್ರಿ?
ಬಲ್ಲೆ ಬಲ್ಲೆ
ಬೋಲ್ತಲೆ ನೀನ?
ಕೂದಲದಾವೇನ್ರಿ?
ಎಲ್ಲ ಹೊಯ್ಕೋತ ಹೋಗ್ಯಾವ್ರಿ. ಓ ಸಸ್ರ್ಯಾಕಲೋ ಸಾಬಜಿ
ಏ ಟಕಳೆ ನೀನ?
ನಾನು ಟಕಳ ನಾನ ಯಾಕ ಏನಾಗ್ತದೆ?
ನಿನಗ್ ಹುಡುಗಿಯಾರ ಬೇಕಾ? ತಲ್ಯಾಗ ಒಂದು ಕೂದ್ಲಿಲ್ಲ.
ಕೂದ್ಲ ತಗೊಂಡು ಏನ್ ಮಾಡ್ತೀರಿ ನೀವು?
ಆ ಏ
ಉಳ್ಕೆದೆಲ್ಲ ಸುತ್ತದಾವಿಲ್ಲ. ಕೈಯ ಕಾಲ ದೊಡ್ಡದು ಹಾಕಾಕ್ರಿ ಮಗ ಅಂತ ಹೇಳಿ ನಾನು. ವಿಚಾರ ಯಾಕೆ ಮಾಡ್ತೀರಿ ನೀವು? ನಾ ಯಾಕೆ ಒಲಿತೀರಿ ನೀವು?
ಆಗ ಹಿಂತಕ್ಕೆ ಏನೈತೆ ಅಂತ ನೋಡ, ತಲ್ಯಾಗ ಕೂದ್ಲಾನೇ ಇಲ್ಲ.
ರೀ ಪ್ರಪಂಚದಾಗ ಈ ಸ್ಮಾರ್ಟ್ ಬಾಯ್ ಅಂದ್ರೆ ನಾವು ಒಬ್ಬರಿ ಮೇಡಮ್.
ಯವ್ವಾ ಎಲ್ ಏಯ್ ಸ್ಮಾರ್ಟ್ ಬಾಯ್ ಅಂದ್ರ ನೀನ?
ವಿಚಾರ ಮಾಡ್ರಿ ನೀವು. ನೀವು ಪೆರಲವ್ಲಿ ಎಲ್ಲಿ ಎಲ್ಲಿ ಹಚ್ತೀರಿ?
ಮಗಕ್ ಹಚ್ತೀವಿ.
ನಾ ಎಲ್ಲ ಕಡೆ ಹಚ್ತೀನಿ. ಹಿಂಗಾಗಿ ನಾ ಬೆಳಿಗ್ಗೆ ಹೊಂಟ್ರೆ ಸೂರ್ಯ ಸಹಿತ ಅಂಜಿ ಒಳಗೆ ಹೋಗ್ಬಿಡ್ತಾನ ನಾವು. ಯಾಕಂದ್ರೆ ಅವನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಅವಂಗ ವಾಪಸ್ ಹೊಡೆದು ಬಿಡುತ್ತ.
ಯಾಕೋ
ಎಟ್ಟು ಕೆಟ್ಟ ಸುಡ್ತಾನೋ ಈ ಪುಣ್ಯಾತ್ಮ ಓಡಿ ಹೋಗ್ಬಿಡುತ್ತದು. ಅದಕ್ಕೆ ಇವತ್ತು ನೋಡ್ರಿ ನಾನು ಸ್ವಲ್ಪ ಬಿಸಿಲಿದ್ ನೋಡ್ರಿ ನೀವು.
ಓಡ್ತಿರ್ಬೇಕು. ಏ ಇಲ್ಲ ರೀ, ಎಲ್ಲ ಮಾಡಾಯ್ತು.
ನಾ ಬರಾಕತ್ತಿದ್ದಲ್ಲ, ಅದಕ್ಕೆ ತಂಪಾಗಿತ್ತಲ್ಲ ಕಡೆ. ಅಂದಂಗ ಮೇಡಮ್ ಅವರ, ಒಂದು ತಿಂಗಳು ನೀವು ನನ್ನ ಮದುವೆ ಆಗ್ರಿ
ಆ
ಒಂದ್ ಎತ್ತ ಬ್ಯಾಡ್ರಿ, ಎತ್ತ ಬ್ಯಾಡ್ರಿ, ಎತ್ತ ಬ್ಯಾಡ್ರಿ.
ಏನಂದೆ? ಯಾಕೆ ಎತ್ತಕ್ಕೆ?
ಹೆಣ್ಣೊಂದು ಎತ್ತಿದಾಗ ನೋಡಿ ತಡೆದುಕೊಳ್ಳೋ ಕೆಪಾಸಿಟಿ ಆ ದೇವ್ರು ನಮ್ಗೆ ಕೊಟ್ಟಿಲ್ಲ.
ಏಯ್, ನನ್ನ ಪ್ರಕಾರ ನಾನ್ ಲಂಗ ಎತ್ತೀನಿ, ನಿನಗೇನಾಗ್ಬೇಕಾಗಿತ್ತೆ? ನಾ ಎತ್ತಕ್ಕೆ ಎತ್ತಕ್ಕೆ
ಎತ್ತ ಬೇಡ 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 ಬೇಡ. ಶಬಾಷ್, ಇನ್ ಮೇಲೆ ಕೂದಲು ಬಂದ್ರೆ ಬರ್ಬೋದು ನೋಡ್ರಿ ಮೇಡಮ್ ಅವರ.
ಏನು?
ನಾ ಹೇಳ್ತೀನಿ ಕೇಳ್ರಿ, ಒಂದು ತಿಂಗಳು ನಮ್ಮ ಜೊತೆ ಮದುವೆ ಆಗ್ರಿ.
ಹ್ಮ್
ನಾವಿಬ್ರು ಸೇರಿ ಮನ್ನಗಂಡ ಮದುವೆ ಆಗುನು.
ಮನಗಂಡ ಮದುವೆ ಆಗೋಣ.
ಯಾರು ಹೇಳೋದು ಬೇಡ, ಇಬ್ರು ಗುಟ್ಟಾಗಿ ಮಾಡೋಣ.
ಹಾ
ಒಂದು ಬ್ಯಾಂಕ್ ಲೋನ್ ಹಾಕಿ ಒಂದು ಕಾರ್ ತಗೊಳ್ಳೋದು ಸಾಕ್ರಿ.
ಕಾರ್ ತಗೋಣ.
ಹೈಪೈ ಟೂರ್ ಮಾಡಿಬಿಡೋನು, ಗೋವಾ ಗಿವಾ ಎಲ್ಲ ಅಡ್ಡಾಡಿ ಬಂದ್ಬಿಡೋಣ.
ಹ್ಮ್
ಅದು ಏನ್ರ ಒಂದು ತಿಂಗಳಾದ್ಮೇಲೆ ಬರೋಬ್ಬರಿ ಅನಿಸ್ತದ್ರ ಮುಂದುವರ್ಸುನು, ಇಲ್ಲಾಂದ್ರೆ ನಿಮ್ಮ ಮನೆ ನೀವು ಹೋರಿ, ನಮ್ಮ ಮನೆ ನಾವು ಹೊಕ್ಕಿ.
ಹಾ ಬರಬ್ಬರ ಅನಿಸ್ಲಿಲ್ಲ ಅಂದ್ರ ಮತ್ ಕಾರ.
ಹ್ಮ್ ಕಾರ್ ಗಾಡಿದೇನು ವಿಚಾರ ಮಾಡ ವಿಚಾರ ಮಾಡಬೇಡ್ರಿ ನೀವು. ಬ್ಯಾಂಕ್ನವ್ರು ಲೋನ್ ಕೊಟ್ಟಿರ್ತಾರಲ್ಲ, ಅದೆಲ್ಲೇ ಇದ್ರು ತಾವು ಬಂದು ಹೋಗ್ಬಿಡ್ತಾರ ಅವ್ರು.
ಹಾ ಅವ್ರ ಇಂಥ ಸ್ಥಿತಿ ಒಳಗ ನಾನೇನು ಮದುವೆ ಆಗ್ಬೇಕ? ಏ ಹೋಗ ಹೋಗ ಸೊಮ್ಮ ಹೋಗ, ನಮ್ಮ ಮಾವನ ಕರಿತನ ಮತ್ತ.
ಇಂಥ ಎಷ್ಟು ಮಾವುಗಳನ್ನ ಸಾಲಕ್ಕೆ ನಿಂದ್ರಿಸಿರಾಕಿಲ್ಲ.
ನಮ್ಮ ಮಾವ ಯಾರು ಗೊತ್ತತ್ತಿಲ್ಲ?
ಯಾರು
ಬಾಹುಬಲಿ.
ನಿಮ್ಮ ಮಾವ? ಯಾರ್ರಿ?
ಬಾಹುಬಲಿ.
ನಾ ಯಾರು ಗೊತ್ತಿಲ್ಲ ನಿಮಗ?
ನೀವ್ಯಾರು?
ಸೊದ್ದು ನಿಚ್ಚಳ ಅವನವನ ಆ ಪಿಕ್ಚರ್ನಾಗ ಆ ಬಾಹುಬಲಿಗೆ ಅವ ಕಟ್ಟಪ್ಪ ಹಂಡ ಬಂಡ ಹಿಂಗು ಚುಚ್ಚಾಡ.
ಹಾ
ಆದ್ರ ನಾ ಹಂಗಲ್ಲ.
ಹ್ಮ್
ನಿಮ್ಮ ಮಾವ ಯಾವ್ದ ಬೇಕಾದ ಎಂಗಲ್ದಾಗ ಬರ್ಲಿ ಅವ ಡೈರೆಕ್ಟ್.
ನಮ್ಮ ಮಾವ ಬಂದ್ರ ನೆತ್ಯಾಗ
ಸಾರಿ ಮೇಡಮ್, ಅದು ಖಡ್ಗ ಮಣದ್ ಹೋಗ್ಬಿಡುತ್ತ. ಯಾಕಂದ್ರೆ ಮನ್ರ ಮಾರ್ಬಲ್ ಟೈಲ್ಸ್ ಕೊಂಡಿಸಿನಲ್ಲ, ಹಿಂಗಾಗಿ ಮಣದ ಹೊಕ್ಕತ್ತದು.
ಸುಮ್ ಹೋಗೋ. ನಮ್ಮ ಮಾವ ಯಾರು ದಿನ ನಿನ್ನ ಗೊತ್ತನ ಇಲ್ಲ.
ಏನು?
ನಮ್ಮ ಮಾವ ವೀರ ಮದಕರಿ.
ಹ್ಞೂ ನನ್ನ ಕೈಯ ಸಿಕ್ಕರೆ ಸಿಂಗಲ್ ಅಂಡ ಕರಿ, ನಾವು ಕರಿ ನೋಡೇ ಬಿಡು ನಾವು.
ಏ ಮಾವ ನನ್ನ ಯಾಕೆ ಮುಟ್ಟಿದಿ?
ನೀವು ಅಲ್ಲಿ ಅಂದ್ರಿಲ್ಲ, ನಾ ಮುಟ್ರೆ ಸಮಾಧಾನ ಮಾಡ್ಕೊಳ್ಳೋದು.
ಹಾ.
ಮತ್ತೆ ಆರು ತಿಂಗಳು ಫುಲ್ ರೀಚಾರ್ಜ್ ಆದ್ನಿ.
ಏ ಹೋಗ, ಹೋಗ.
ನಂದು ಇನ್ಕಮಿಂಗ್ ಇಲ್ರಿ, ಬರೀ ಔಟ್ ಗೋಯಿಂಗ್ ಅಟ್ಟ ಐತಿ. ಈ ಹೋಗ್ತಾಡ್ರಿ.
ಸುಮ್ ಹೋಗ, ನಮ್ಮ ಮಾವ ಬರ್ತಾನ.
ಈ ಸಲ ಅಂದ್ರೂ ಬಿಟ್ಟಿನಿ.
ಹಾ.
ಇದ ಊರಾಗ ಮನಿ ಬಾಡಿಗೆ ಹಿಡ್ದು ಇನ್ನೊಂದ್ಸಲ ನೀವು ನನ್ನ ಕೈಯಾಗ ಸಿಕ್ಕಾಗ ಬನ್ನಿ ಮಾಮ ಓಡಾಡಿ ಚಕ್ಕಂದ ಆಡೋಣ ಅನ್ಲಿಲ್ಲ, ನನ್ನ ಹೆಸರು ಕಾಟಾಪನ ಅಲ್ಲ.
ನೋಡ್ತೀನಿ. ಅಬ್ಬಬ್ಬಬ್ಬಬ್ಬ. ಅಯ್ಯ, ನಿನ್ನಂತ ಮಾವಗಳು ನೋಡೇನಿ ಹೋಗ ನಾನು.
ವಿಡಿಯೋ ಮಾಡ್ಬೇಡ, ವಿಡಿಯೋ ಮಾಡ್ಬೇಡ ಅಂತ ಹೇಳು. ಹಲೋ, ಹೋಗ್ತೀನಿ ಮೇಡಮ್.
ಹಾ. ಹ್ಮ್
ಇನ್ನೊಂದ್ಸಲ ಸಿಕ್ಕಾಗ ನಿಮ್ಗೆ ಆವಾಗ ಚಂದ ಹೇಳ್ತನ.
ಹ್ಮ್.
ಸಿಗ್ಬಾರ್ದ ಸಿಕ್ಕರ ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಹುರ್ಗ ಎಬಿಸಿ ಬಿಡುತ್ತನ, ಹುರ್ಗ ಎಬಿಸಿ ಬಿಡುತ್ತನ ಕಬ್ಬಿನ ಬಡದಾಗ.
ಹೌದು. ಹೌದು. ಏ. ಆಹಾ.